ಡಿಕೆ ಶಿವಕುಮಾರಂಗೆ, ಸಿಡಿಆರ್ ಡಿಕೆ ಶಿವಕುಮಾರಂಗೆ, ಡಿಕೆ ಶಿವಕುಮಾರ್ಗೆ, ಶಿವರಾಮೇಗೌಡನ್ಗೆ.
ಯಾರೋ ಅವನು ಮದ್ದೂರು ಶಾಸಕ, ಅವನ ಹೆಸರು ಹೇಳೋದಕ್ಕೂ ನಮ್ಗೆ ಅಸಹ್ಯ ಅನ್ಸುತ್ತೆ. ಅವನು ಈ ರಾಜ್ಯದ ಕುಮಾರಣ್ಣವ್ರ ಬಗ್ಗೆ, ದೇವೇಗೌಡರ ಸಾಹೇಬ್ರ ಕುಟುಂಬದ ಬಗ್ಗೆ ಮಾತಾಡ್ತಾನೆ. ಅವ್ರ ಕುಟುಂಬದಲ್ಲಿ ವೈಯಕ್ತಿಕವಾದ ವಿಚಾರ ನಾನು ಪ್ರಸ್ತಾಪ ಮಾಡ್ತಾ ಇದ್ದಲ್ಲ, ಅಂತ ವೈಯಕ್ತಿಕವಾದ ವಿಚಾರ ಪ್ರಸ್ತಾಪ ಮಾಡ್ಬೇಕಾದ್ರೆ ಅವ್ರ ಕುಟುಂಬದವರಿದ್ದಾರೆ, ಅದಕ್ಕೂ ನಿಮಗೂ ಏನೇ ಸಂಬಂಧ? ನಾಚಿಕೆ ಆಗಲ್ಲ ನಿಮ್ಗೆ? ಈ ರಾಜ್ಯದಲ್ಲಿ ಏನು ಆ ಮಂಡ್ಯ ಅಂತಂದ್ರೆ ಒಂದು ಮಂಡ್ಯ ಜಿಲ್ಲೆಗೆ ಮದ್ದೂರು ತಾಲೂಕಿಗೆ ಒಂದು ಒಳ್ಳೆ ಗೌರವ ಇತ್ತು. ಇಂಥ ಒಬ್ಬ ಲಾಟ್ರಿ ನಡೆಸತಕ್ಕಂಥ ಒಬ್ಬ ವ್ಯಕ್ತಿ, ಇಸ್ಪೀಟ್ ಅದೇ ಇಸ್ಪೀಟ್ ಜೂಜ್ಕೋರ ಒಬ್ಬ ಇಸ್ಪೀಟ್ ಅಡ್ಡೆ ಎಲ್ಲಪ್ಪ ಅಂತಂದ್ರೆ ಬೆಂಗಳೂರು ನಗರದಲ್ಲಿ ಎಷ್ಟು ಇಸ್ಪೀಟ್ ಅಡ್ಡೆಗಳಿದೆ, ಅದಕ್ಕೆ ಇವನೇ ಉಸ್ತುವಾರಿ ಸಚಿವ. ನಾನು ಕೇಳ್ತೀನಿ, ಆ ಮಂಡ್ಯದಲ್ಲಿ ಅವ್ರು ಯಾರೋ ಪ್ರಿಯಾಂಕ್ ಖರ್ಗೆ ಅವ್ರು ಹೇಳ್ತಾ ಇದ್ರು, ಹಾಸನಕ್ಕೆ ಏನಾದ್ರು ನರೇಂದ್ರ ಮೋದಿಜಿ ಅವರು ಅಮಿತ್ ಶಾ ಅವರು ಬಂದ್ರೆ ಕಲ್ಲು ನಡಿಬೇಕಂತ. ನೀವು ಇಂಥ ಶಾಸಕನ್ಗೆ ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಟ್ಟು ಏನು ಮನೆ ಹಾಳು ಮಾಡಿ, ನೀವು ಎಷ್ಟು ಜನರು ಮನೆ ಹಾಳು ಮಾಡಿದಾರೆ ಗೊತ್ತಿಲ್ಲ. ಆ ಮನೆ ಹಾಳು ಮಾಡಿರೋ ದುಡ್ಡನ್ನು ತಗೊಂಡೋಗಿ ಅಲ್ಲಿ ನೀವು ಸುರಿದು ನೀನು ಶಾಸಕ ಆಗಿದ್ಯಾ, ನಿನ್ನ ಯೋಗ್ಯತೆ ಅವತ್ತೇನು ಅಂತ ಗೊತ್ತಿರ್ಲಿಲ್ಲ. ಇವತ್ತು ಮಂಡ್ಯ ಜಿಲ್ಲೆ ಜನತೆಗೆ ಮತ್ತೆ ಮದ್ದೂರು ತಾಲೂಕಿನ ಜನತೆಗೆ ನೀನು ಎಂತ ಅಯೋಗ್ಯ ಅಂತ ಹೇಳಿ ಇಡೀ ಜಗಜ್ಜಾರಾಗಿದೆ. ಜನ ಕಾಯ್ತಾ ಇದ್ದಾರೆ ನಿನ್ನ ಬುದ್ಧಿ ಕಲ್ಸೋದಕ್ಕೆ ಸಮಯ ಬರ್ತದೆ. ಆದ್ರೆ ಅಂತ ಒಬ್ಬ ನೀಚ ಕುಮಾರಣ್ಣವ್ರ ಬಗ್ಗೆ ಮಾತನಾಡ್ತಾನೆ. ಕುಮಾರಣ್ಣವ್ರ ಬಗ್ಗೆ ಮಾತನಾಡ್ತಕ್ಕಂತ ಕನಿಷ್ಠ ನೈತಿಕತೆ, ಯೋಗ್ಯತೆ ನಿಮ್ಗಿಲ್ಲ ಅಂತೇಳಿ ನಾವು ಪಕ್ಷದಿಂದ ಅವನು ಮಾತಾಡತಕ್ಕಂತ ಪ್ರತಿಯೊಂದು ಮಾತನ್ನು ನಾವು ಖಂಡಿಸ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ನೀನು ಏನಾದ್ರೂ ಇದೇ ರೀತಿ ನಿನ್ನ ಆಚಾರವಿಲ್ಲದ ನಾಡಿಗೆ ನಿಮ್ಮ ನೀಚ ಬುದ್ಧಿ ಬಿಡು ಅಂತ ಸರ್ವಜ್ಞ ಹೇಳಿದ್ರು. ಅಂತವ್ರು ನೋಡಿ ಶಿವರಾಮೇಗೌಡರನ್ನ ಇವನ್ ಯಾವನ ಮದ್ದೂರು ಶಾಸಕನ ಇವ್ರು ನೋಡಿ ಗಾದೆ ಮಾಡಿರ್ಬೇಕು ಅಂತ ಅವರೇನೋ ತಿಳ್ಕೊಂಡಿರ್ಬೋದು. ದೇವೇಗೌಡರ ಸಾಹೇಬ್ರ ಕುಟುಂಬದ ಬಗ್ಗೆ, ಕುಮಾರಣ್ಣವ್ರ ಬಗ್ಗೆ ನಾವು ಮಾತನಾಡಿದ್ರೆ ನಾವು ರಾಜ್ಯದಲ್ಲಿ ಏನೋ ನಮಗೆ ನಾಯಕತ್ವ ಸಿಗುತ್ತೆ ಅಂತ ಹೇಳಿ ರಾಜ್ಯದ ಜನ ಕ್ಯಾಕರ್ಸಿ ಚೀತು ಅಂತ ಒಗಿತಾ ಇದ್ದಾರೆ ನೀವು ಮಾಡಿರೋ ನೀಚ ಕೆಲಸಕ್ಕೆ. ಹಾಗಾಗಿ ನಾನು ಹೇಳ್ತಾ ಇದ್ದೇನೆ, ಆ ಮದ್ದೂರು ಶಾಸಕನಿಗೆ ನಿಮ್ದೇನಾದ್ರೂ ರಾಜ್ಯ ಸರ್ಕಾರಕ್ಕೆ ನಿಜವಾದ್ರೂ ಮೊನ್ನೆ ರಾಹುಲ್ ಗಾಂಧಿ ಅವರು ದೊಡ್ಡ ದೊಡ್ಡ ಭಾಷಣ ಮಾಡಿದ್ರು.
ಈಗಾಗಲೇ ಏನು ಈ ಭ್ರಷ್ಟ ಸರ್ಕಾರದ ವಿಚಾರವಾಗಿ ಅಂಗವಾಗಿ ಎಷ್ಟು ಹೋರಾಟಗಳನ್ನ ಮಾಡಿದೀವಿ ಅಂದ್ರೆ, ಇಂಥ ದುಸ್ಥಿತಿ ಬಂದಿರುವಂತ ಈ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಇಷ್ಟು ಹೋರಾಟ ಬೇರೆ ಯಾವ ಸರ್ಕಾರಕ್ಕೂ ಮಾಡಿರಲಿಲ್ಲ. ಅಂತ ದುರಾಡಳಿತ ನಡೆಸ್ತಾ ಇರುವಂತ ಈ ಕಾಂಗ್ರೆಸ್ ಸರ್ಕಾರಕ್ಕೆ ದಿಟ್ಟವಾದ ಹೋರಾಟ ನಿರಂತರವಾಗಿ ನಡೆಯುತ್ತೆ.
ಅದನ್ನು ಖಂಡನೀಯವಾದ ಧಿಕ್ಕಾರವಿರ್ತದೆ. ಏನ್ ಈ ಎಲ್ಲ ಶಿವರಾಮೇಗೌಡ ಮಾತಾಡಿದಾರಲ್ಲ, ಆದಷ್ಟು ಬೇಗ, ಜಾಸ್ತಿ ದಿವಸ ಇಲ್ಲ, ನಿಮ್ಮ ಕ್ಷೇತ್ರ ನಾಗಮಂಗಲ ಕ್ಷೇತ್ರದಲ್ಲೇ ಆದಷ್ಟು ಬೇಗ ನಿಮ್ಗೆ ಕ್ಷೇತ್ರದ ಜನತೆ ಜನಗಳೇ ನಿನ್ನ ಕಲ್ಲೊಡೆದು ಬೀದಿಗಣ ಮಾಡುವಂತ ದೂರ ಯಾವುದು ದೂರ ಇಲ್ಲ. ನೀವೇನು ದೇವೇಗೌಡರು ಸಾಹೇಬ್ರಿಗೆ ಯಾವಾಗ ಇನ್ನೂ ಸತ್ತಿಲ್ಲ ಅಂತ ಹೇಳಿದಿರಲ್ಲ, ಇದೇ ದೇವೇಗೌಡರು ಶತಾಯುಷಿಗಳಾಗ್ತಾರೆ, ನೀವು ಆದಷ್ಟು ಬೇಗ ಬೀದಿಗಣ ಆಗ್ತೀರ ಅಂತ ಹೇಳ್ತಾ ನಾವು ಧಿಕ್ಕಾರವನ್ನ ದಿಟ್ಟವಾಗಿ ಧಿಕ್ಕಾರ ಮಾಡ್ತಾ ಇದ್ದೀವಿ.
ಚೇರ್ಮನ್ ಮಾಡಿ ಆ ತೊಟ್ಟಿಗೆ ಜೀವನ ಕೊಟ್ಟಿದ್ದೇ ದೇವೇಗೌಡರು. ಇವತ್ತು ಮತ್ತೆ ಅವ್ನು ಹೇಳ್ತಾರೆ ಮೇಲೆ ಅವನೊಬ್ಬ ಭಿಕ್ಷುಕ ಆಗಿದ್ದ, ಕರ್ಕೊಂಡ್ಬಂದು ಮೊನ್ನೆ ಮಂತ್ರಿ MP ಮಾಡಿದ್ರು, ಪಾರ್ಲಿಮೆಂಟ್ ಸದಸ್ಯ ಮಾಡಿದ್ರು. ಮಾನ ಮರ್ಯಾದೆಗೆಟ್ಟವನಾದ್ರೆ ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ಬೇಕು ಅಂತ ಹೇಳಿ ಆ ಶಿವರಾಮೇಗೌಡನ್ ಕೇಳ್ತೀವಿ. ಆದ್ರೆ ಅವ್ನ ನಿಲ್ಗೆ ಬಿಡಲ್ಲ. ಅವ್ನ್ ಸಿಕ್ಕಿತ್ತ ಏನ್ ಮಾಡ್ಬೇಕು ನಮ್ಗೆ ಗೊತ್ತಿದೆ, ಮಾಡ್ತೀವಿ. ಇದು ಕೂಡ ಅವ್ನಿಗೆ ಎಚ್ಚರಿಕೆ ಕೊಡ್ತೀವಿ. ಮತ್ತೆ ಅವನೇ 108 ಸಿಡಿ ಅಪ್ಪ ಮಗ ಎಲ್ಲಿ ಪ್ರಕಾಶ್ ನಗರದಲ್ಲಿ ಯಾವ ಮನೆ ಹೋಗ್ತಿದ್ರು ಅನ್ನೋದು ಇದೆ ನಮ್ಗೆ ಗೊತ್ತಿದೆ. ನಾವು ಕೊಡ್ಸಿದ್ರೆ ಕಂಪ್ಲೇಂಟ್ 100 ಕೊಡಿಸ್ತೀವಿ. ಅವನ ಮೇಲೆ ಕೂಡಲೇ ಕ್ರಿಮಿನಲ್ ಮೊಕದ್ದಮೆ ದೂಡಿ ಹಾಕಿ ಅವನ್ನ ಬಂಧಿಸ್ಬೇಕು, ಜೈಲಿಗೆ ಕಳಿಸ್ಬೇಕು. ಮತ್ತೆ ಈ ಸಿಡಿ ರೂವಾರಿಯ DK Shivakumar ಅಂತ ಒಬ್ಬ ಉಪಮುಖ್ಯಮಂತ್ರಿಯ, ದಯವಿಟ್ಟು ಸಿದ್ದರಾಮಯ್ಯವರೇ, ನೀವೇನಾದ್ರೂ ಸ್ವಲ್ಪ ಸಾಮಾಜಿಕ ಕಳಕಳಿ ಇದ್ರೆ ಆ DK Shivakumar ವಜಾ ಮಾಡಿ ಅಂತೇಳಿ ನಿಮ್ಗೆ ದಯವಿಟ್ಟು ಇಡೀ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಕೊಡ್ತೀವಿ ಅಂತೇಳಿ.